ಭಯೋತ್ಪಾದನೆಯ ಗುಂಡಿಗೆ ಬಲಿಯಾದಂಥದ್ದು, ಅವ್ರಿಗೆ ಸಂತಾಪ ದೇಶದ ಉದ್ದಕ್ಕೂ ಸಲ್ಲಿಸುವಂಥ ಕೆಲಸ ಆಗಿದ್ದರೂ ಕೂಡ ಆ ಕುಟುಂಬದವ್ರ ಜೊತೆಗೆ ನಾವಿದ್ದೇವೆ. ತದನಂತರ ಭಾರತ ಸರ್ಕಾರ ಆಪರೇಷನ್ ಸಿಂಧೂರ್ ಮೂಲಕ ವಿರೋಧಿ ದೇಶದ ಮೇಲೆ ನಮ್ಮ ದಾಳಿಯನ್ನು ಮಾಡಿ ಭಯೋತ್ಪಾದನೆಗೆ ಕಡಿವಾಣ ಹಾಕುವಂಥದ್ದಕ್ಕೆ ನಿಂತಹ ಸಂದರ್ಭದಲ್ಲಿ ಅನೇಕ ಜನ ನಮ್ಮ ಯೋಧರಿಗೆ ಅವರ ಪ್ರಾಣನ ತ್ಯಜಿಸುವಂಥದ್ದಾಯಿತು. ಇನ್ನು ಕೆಲವರು ಚಿಕಿತ್ಸೆ ಪಡೆಯುವಂಥದ್ದಿದೆ. ಈ ಸಂದರ್ಭದಲ್ಲಿ ನಮ್ಮ ಬಾಲ್ಯದ ಸ್ನೇಹಿತರು, ಸೆಂಟ್ ಮೇರಿ ಶಾಲೆಯ ಹಳೆ ವಿದ್ಯಾರ್ಥಿಗಳು ನಮ್ಮಲ್ಲಿ ಚರ್ಚೆ ಆಗ್ತಾಯಿತ್ತು, ಏನಾದರೂ ಒಂದು ಮಾಡಬೇಕು ಅಂತೇಳಿ ಒಂದು ರಕ್ತದಾನ ಶಿಬಿರ ಮಾಡಿ ದೇಶದ ನಮ್ಮ ಸೇನೆಗೆ ಬೆಂಬಲವಾಗಿ ನಿಲ್ಲಬೇಕು ಅನ್ನೋ ಒಂದು ಆಲೋಚನೆ ಮಾಡಿದಾಗ ಪ್ರಾರಂಭ ಮಾಡಿದಂಥದ್ದು. ಅದಕ್ಕೆ ಜಿಲ್ಲಾಡಳಿತ, ಸರ್ಕಾರದ ಅನೇಕ ಇಲಾಖೆಗಳು, ಕಾರ್ಮಿಕ ಸಂಘಟನೆಗಳು, ಸಾರ್ವಜನಿಕ ವಲಯದಲ್ಲಿರುವಂಥ ಸಂಘ ಸಂಸ್ಥೆಗಳು ನಮ್ಮ ಜೊತೆ ಕೈ ಜೋಡಿಸೋ ಜೊತೆಗೆ ಮೈಸೂರಲ್ಲಿರುವಂಥ ಸೈನಿಕ ಅಕಾಡೆಮಿ, NCC commandant ಇವರೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿ ಇವತ್ತು ಒಂದು ಬಹುತ್ವವಾದಂತಹ ರಕ್ತದಾನ ಶಿಬಿರನ ಬೆಳಗ್ಗೆ ಜಿಲ್ಲಾಧಿಕಾರಿಗಳು, ಪೊಲೀಸ್ ಆಯುಕ್ತರು, ನಗರ ಪಾಲಿಕೆ ಆಯುಕ್ತರು, ಧರ್ಮೀಯ ಗುರುಗಳು ಎಲ್ಲರೂ ಸೇರಿ ಇದನ್ನು ಚಾಲನೆ ಕೊಟ್ಟಂಥದ್ದು. ಬಹುಶಃ ಈ 3 ಗಂಟೆಯಲ್ಲಿ ನಾವು 200ಕ್ಕೂ ಹೆಚ್ಚು ರಕ್ತದಾನ ಈಗಾಗಲೇ ನಾವು ಮಾಡಿದ್ದೇವೆ. ಸಂಜೆ ಒಳಗಾಗಿ ಒಂದು ಉತ್ತಮ ಸಂಖ್ಯೆ ನಮಗೆ ನಿರೀಕ್ಷೆಯು ಮೀರಿ ಬರುವಂಥದ್ದು ನಮ್ಮ ಒಂದು ನಿರೀಕ್ಷೆ ಇದೆ. ಬಹುಶಃ ನಾವು ಏನೂ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರು ಈ ದೇಶದ ಐಕ್ಯತೆ ಬಂದಂತಹ ಸಂದರ್ಭದಲ್ಲಿ ಭಾರತದ ಗಡಿಯಲ್ಲಿ ನಾವು ಹೋಗಿ ಕೆಲಸ ಮಾಡೋಕ್ಕಾಗಿಲ್ಲ ಅಂದ್ರೂ ಕೂಡ ಭಾರತದ ಸೇನೆಯ ಹೆಸರಿನಲ್ಲಿ ನಾವು ಈ ರಕ್ತದಾನ ಶಿಬಿರ ಮಾಡ್ತಾ ಇರುವಂಥದ್ದು ಇದು ದೇಶದ ಉದ್ದಕ್ಕೂ ಒಂದು ಪ್ರಾಣ ಉಳಿಸುವಂತಹ ಪ್ರಯತ್ನ ಈ ರಕ್ತದಿಂದ ಆದರೆ ಬಹುಶಃ ನಾವು ಮಾಡ್ತಾ ಇರುವಂಥ ಈ ಕಾರ್ಯಕ್ರಮಕ್ಕೆ ಒಂದು ಯಶಸ್ಸನ್ನು ಸಿಕ್ಕುತ್ತೆ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವು ಈ ಕಾರ್ಯಕ್ರಮ ಎಲ್ಲರಿಗೂ ಆಹ್ವಾನಿಸಿ ನಾವು ಮಾಡಿದ್ದೇವೆ. ಬಹುಶಃ ಆ ಕಾರಣಕ್ಕಾಗಿಯೇ ಸಾರ್ವಜನಿಕರು ಸ್ವಯಂ ಪ್ರೇರಿತರಾಗಿ ಬಂದು ರಕ್ತದಾನವನ್ನು ಮಾಡ್ತಾ ಇದ್ದಾರೆ. ಬಂದಂಥವರು, ಬರಬೇಕಾಗಿರುವಂಥವ್ರು ಎಲ್ಲರಿಗೂ ನಾನು ಒಬ್ಬ ದೇಶಭಕ್ತನಾಗಿ ಈ ದೇಶಕ್ಕೆ ನಾನು ಮಾಡ್ತಿರುವಂಥ ಒಂದು ಅಳಿಲ್ ಸೇವೆಯಲ್ಲಿ ನನ್ನ ಜೊತೆ ಕೈ ಜೋಡಿಸ್ತಾ ಇರೋರಿಗೆ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನ ನಾನು ಸಲ್ಲಿಸಬಯಸ್ತೇನೆ.
ಸರ್, ಈಗ ಒಂದು ಕಡೆ ಈಗ ದೇಶದಲ್ಲಿ ಕದನ ವಿರಾಮ ಘೋಷಣೆಯಾಗಿ ಎಲ್ಲೋ ಒಂದ್ ಕಡೆ ಸೈನಿಕರ ಕೈ ಕಟ್ಟಿ ಹಾಕದಂಗ ಆಯ್ತಾ ಅಂತ. ಈ ಒಂದು ಸದಾವಕಾಶದಲ್ಲಿ ಉಗ್ರರನ್ನ ಬಡಿದು ಸದೆ ಬಡಿಬೋದಾಗಿತ್ತು.
ನೋಡಿ, ಈ ವಿಚಾರಕ್ಕೆ ತೀರ್ಮಾನ ತಗೊಳ್ಳುವಂತಹ ಸ್ಥಾನದಲ್ಲಿ ನಾನಿಲ್ಲ. ನನ್ನ ಬಯಕೆ 108 ಇರ್ಬೋದು, ನನ್ನ ಆಸೆ 101 ಇರ್ಬೋದು. ಆದರೆ ಸಂದರ್ಭಕ್ಕೆ ತಕ್ಕಂತೆ ಸೈನಿಕರು ಈ ದೇಶವನ್ನು ಕಾಪಾಡುವಂಥದ್ದು, ದೇಶದ ಉದ್ದಕ್ಕೂ ಇರುವಂಥ ಜನರನ್ನು ಕಾಪಾಡುವಂಥದ್ದು, ಅವರು ಏನು ಪಣ ತೊಟ್ಟು ನಿಲ್ತಿದ್ದಾರೆ, ಅವರಿಗೆ ಯಾವ ಸಂದರ್ಭದಲ್ಲಿ ಏನು ಆದೇಶಗಳಾಗುತ್ತೆ ಆ ಆದೇಶ ಪಾಲಿಸುವಂಥದ್ರಲ್ಲಿ ನಾವು ಪರ ವಿರುದ್ಧ ಮಾತಾಡುವಂಥದ್ದಲ್ಲ. ಕೀಳಾಗಿ ಮಾತಾಡುವಂಥ ಕೆಲವರು ಅಂಥವ್ರಿಗೂ ನಾನು ಈ ಸಂದೇಶ ಕೊಡಬಯಸ್ತೇನೆ. ದೇಶದ ವಿಚಾರ ಬಂದಂತಹ ಸಂದರ್ಭದಲ್ಲಿ ಭಾವನೆಗಳನ್ನ ವ್ಯಕ್ತಪಡಿಸುವಂಥವ್ರ ಸಂಖ್ಯೆ ನಮ್ಮ ಕಡಿಮೆ ಅಲ್ಲ. ಆದರೆ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ನಮ್ಮ ಸುದ್ದಿವಾಹಿನಿಗಳು ಮತ್ತು ಪತ್ರಕರ್ತರು ಅವರು ಕಡಿವಾಣ ಹಾಕಿದ್ದಲ್ಲಿ ದೇಶದ ಏಕತೆಗೆ ಧಕ್ಕೆ ಬರುವಂಥ ಕೆಲಸ ಆಗಲ್ಲ. ನಾವು ಯಾರ ಕೈ ಕಟ್ಟಾಕಬೇಕು ಅಥವಾ ಯಾರ ಕೈ ಕಟ್ಟಾಕಿದೆ ಅಂತ ಚರ್ಚೆನೂ ಮಾಡೋಂಗಿಲ್ಲ. ದೇಶ ತನ್ನ ಒಂದು ಸೇನೆಯ ಅವರ ಶಕ್ತಿ, ತಂತ್ರಜ್ಞಾನದ ಶಕ್ತಿ ಈಗಾಗಲೇ ನಾವು ಪ್ರದರ್ಶನ ಮಾಡಿದ್ದೇವೆ. ಅವಕಾಶ ಬಿದ್ದಂತಹ ಸಂದರ್ಭದಲ್ಲಿ ಏನು ಬೇಕಾದ್ರೂ ಮಾಡೋಕ್ಕೆ ಸಿದ್ಧರಾಗಿರ್ತಾರೆ. ನಾವು ಈ ದೇಶಕ್ಕಾಗಿ ಒಂದು ಅಳಿಲ್ ಸೇವೆ ಮಾಡ್ತಾಯಿದ್ದೀವಿ. ಹೂ ಜೊತೆಗೆ ನಾರು ಸ್ವರ್ಗಕ್ಕೆ ಸೇರಿದಂಗೆ ನಮ್ಮ ಬಯಕೆ ಇರುವಂಥದ್ದು ನಮ್ಮ ದೇಶ ಮತ್ತು ನಮ್ಮನ್ನು ಕಾಯ್ತಾ ಇರುವಂಥ ನಮ್ಮ ಸೈನಿಕರಿಗೆ ಎಲ್ಲ ರೀತಿಯ ಶಕ್ತಿ ಆ ಭಗವಂತ ದಯಪಾಲಿಸಲಿ ಅಂತ ನಾನು ಆಶಿಸ್ತೇನೆ.